ಹೋಗು ಅಂತ ಹೇಳಿ ತಾನೆ, ಹೋಗು ಅಂತ ಹೇಳಿ ತಾನೆ, ಹೋಗು ಅಂತ ಹೇಳಿ ತಾನೆ, ಹೋಗು ಅಂತ ಹೇಳಿ ತಾನೆ. ಹಾಂ, ಹೋಗೋಳು ಇರೋಳು ಬಲವಂತ ಕಳ್ಸ್ಕೊಂಡು ಕೊಡ್ಬೇಕು. ನನಗೆ ಇದು ಮಾಡಿದರೆ ನಾನು ಟಾರ್ಚುಗಳೆಲ್ಲ ಆಫ್ ಮಾಡಿ ಬಲವಂತವಾಗಿ ಕಳ್ಸ್ಕೊಂಡು ಕಳ್ಸ್ಕೊಂಡು ಕೊಡ್ತೀನಿ. ಅದು ತುಂಬ ಉತ್ತಮನೋ. ಇಲ್ಲ ನೀನೇ ನೆಮ್ಮದಿ ಹೋಗಿ ನೆಮ್ಮದಿ ಬರೋದು ಉತ್ತಮ. ಬಿಡು, ಫ್ರೀ ಬಿಡು ಅವನ್ನ.
ಸರ್.
ನಾ ಇವತ್ತು ವಿಶೇಷವಾಗಿ ವೀರಭದ್ರ ಸ್ವಾಮಿನ ಮನೆಗೆ ಕರೆಸಿದ್ದೀರಾ, ಏನು ಕರೆಸಿದ್ದೀರಾ ಸ್ವಲ್ಪ ಮಾಹಿತಿ ಕೊಡಿ.
ಹೌದು ಸರ್. ಸರ್, ತೋಟದ ಹತ್ರ ದೇವಸ್ಥಾನ ಕಟ್ಟಿಸ್ಬೇಕಾಗಿತ್ತು.
ಹಾಂ ಹಾಂ
ನಾವು ಪ್ರತಿ ವಾರವೂ ದೇವಸ್ಥಾನಕ್ಕೆ ಹೋಗ್ತೀವಿ, ಅದರಿಂದ ಕಟ್ಸ್ಬೇಕಾಗಿತ್ತು, ಕಟ್ಸಿದ್ವಿ ಸರ್.
ಹ್ಞೂ ಹ್ಞೂ ಹೌದಾ? ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನದಿಂದ ಕರೆಸಿದ್ದೀರಾ?
ಹೌದು ಸರ್. ಹೌದು ಸರ್.
ಏನು ಪ್ರಾಬ್ಲಮ್ ಇತ್ತು ಸರ್?
ಏನಿಲ್ಲ ಸರ್, ಸ್ವಲ್ಪ ಮನೆಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ತೋಟದ ಹತ್ರ ದೇವಸ್ಥಾನ ಕಟ್ಸ್ಬೇಕು ಅಂದ್ಕೊಂಡಿದ್ವಿ, ಅದರಿಂದ ಜಾಗ ತೋರ್ಸೋಕೆ ಕರ್ಕೊಂಬಂದಿದ್ದು ಸರ್.
ಹ್ಞೂ ಹ್ಞೂ ಹೌದಾ?
ಹೌದು ಸರ್.
ಇಷ್ಟೇ ಪ್ರಾಬ್ಲಮ್ಮ, ಇನ್ನೇನು ಪ್ರಾಬ್ಲಮ್ ಇಲ್ವಾ?
ಪ್ರಾಬ್ಲಮ್ ಏನಿಲ್ಲ ಸರ್.
ಹೌದಾ?
ಹೌದು ಸರ್.
ಇದು
ಯಾಕೆ ಮನಸ್ಸಿಗೆ ಬಂತು ಸರ್ ನಿಮಗೆ ದೇವಸ್ಥಾನ ಕಟ್ಟಿಸ್ಬೇಕು ಮ ಹೊಲದಲ್ಲಿ ಅಂತ?
ಆಯಮ್ಮನು ಯಾವಾಗ ನನ್ನ ತಮ್ಮನ ಮೇಲೆ ಮೈ ಮೇಲೆ ಬರ್ತಾಯಿತ್ತು, ನನ್ನ ತಮ್ಮನ ಮ್ಯಾಗ.
ಯಾರ ಮೈ ಮೇಲೆ ಸರ್? ಹಾಂ.
ಆ ದೇವಸ್ಥಾನಕ್ಕೆ ಅದಕ್ಕೆ ಹೋಗಿ ಕೇಳಿದಕ್ಕೆ ಹಿಂಗೆ ವೀರಭದ್ರ ಕರ್ಕೊಂಡೋಗಿ ಜಾಗ ತೋರಿಸ್ತಾರೆ, ಕಟ್ಸ್ರಿ ಅಂತಂದರು.
ಹ್ಞೂ.
ಅದಕ್ಕೆ ನಾವೇ ಕರ್ಕೊಂಬಂದು ಜಾಗ ಎಲ್ಲ ತೋರಿಸ್ಕೊಟ್ರು.
ಹಾಂ.
ರೆಡಿ ಮಾಡೋಕೆ ಎಲ್ಲ ಇದು ಮಾಡಬೇಕು ಸರ್.
ಎಷ್ಟು ವರ್ಷದಿಂದ ಹಂಗೆ ಆಗ್ತಾಯಿದೆ?
ಅವಾಗ ಒಂದು ಒಂದು ಎರಡು ವರ್ಷದಿಂದ.
ಎರಡು ವರ್ಷದಿಂದ ಹಂಗೆ ಆಗ್ತಾಯಿತ್ತು.
ಹೌದು ಸರ್.
ಇವಾಗ ಎಲ್ಲ ಓಕೆನಾ ನಿಮಗೆ?
ಎಲ್ಲ ಓಕೆ ಸರ್,
ಅಮ್ಮನ ಕೃಪೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್.
ವೀರಭದ್ರ ಸ್ವಾಮಿ ಯಾವ ದೇವರು ಏನಾದರೂ ತೋರಿಸ್ಕೊಟ್ರಾ?
ಹ್ಞೂ. ಅದೇ ನಾ ನಾಗಮ್ಮನ ಅಂತ ತೋರಿಸ್ಕೊಟ್ರು ಸರ್.
ಹೌದಾ?
ಹೌದು ಸರ್.
ಇವಾಗ ನೀವು ವೀರಭದ್ರ ಸ ಬಸಪ್ಪನವರು ನಿಮ್ಮೂರಿಗೆ ಬಂತು.
ಹ್ಞೂ
ಯಾವ ನಿಮ್ಮೂರ ಹೆಸರು?
ಸರ್, ನಮ್ಮದು ಗುಂಗ್ ಇದು ಗುಂಗೀರ್ಲಹಳ್ಳಿ, ಗುಂಗೀರ್ಲಹಳ್ಳಿ, ಗುಂಗೀರ್ಲಹಳ್ಳಿ.
ಗುಂಜೂರಹಳ್ಳಿ. ಹಾಂ, ಗುಂಗೀರಹಳ್ಳಿ.
ಹ್ಞೂ.
ಅಮ್ಮ ಮಾಡೋಣ ಗೋವಿಂದನ ಹಿಂದೆ ಇರ್ಬೇಡಿ, ಕೂತ್ಕೊಳ್ಳಿ. ನೋಡಿ, ಅನುಕೂಲ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ಅಲ್ಲಿ. ಪಾಠ ಕೊಡು, ಪದ ಕೊಡು, ಕೊಡು, ಪದ ಕೊಡು, ಪದ ಅಲ್ಲಿ ಕೊಡು, ಪದ. ಸರಿ, ಈ ಕಡೆ ಬನ್ನಿ ಇಲ್ಲಿ.
ಆಯ್ತು ಬಿಡಮ್ಮ, ಬಲಗಡೆ ಕೊಟ್ಟರು.
ಹಾಂ,
ಹಿಂಗಣ್ಣ? ಹಾಂ, ಹಂಗೆ.
ಕೈ ಒಳಗಡೆ ಫುಲ್ ಮಲ್ಕೊಂಡು ಕೊಡು. ಕೈ ಎತ್ತು, ಕೈ ಎತ್ತು, ಕೈ ಒಳಗೆ, ತಲೆ ಬಗ್ಗೆ ಕೊಡು. ನಿಮಗೆ ಹಿಂದಗಡೆ ಕಾವಲಾಗ ಯಪ್ಪ ಇರ್ತಾನೆ, ಸರಿನಾ? ಏ
ರೆಡಿ.
ಮಾತಾಡಿ.
ನಮ್ಮೂರು ನಮ್ಮೂರು ಗುಂಗಿರ್ಲಳ್ಳಿ ಬಸಪ್ಪ ಬಂದವ್ರೆ. ನಮ್ಗೆ ಎಷ್ಟೋ ಖುಷಿ ಆಗ್ತೈತೆ. ನಮ್ಗೆ ಅಲ್ಲಿ ಓಂ ಶಕ್ತಿ ದೇವಸ್ಥಾನ ಅನ್ನೋದು ನಮಗೂ ತುಂಬ ಬಹಳ ಒಳ್ಳೆಯದಾಗಿದೆ. ಅದರಿಂದ ನಮಗೂ ನಂಬಿಕೆ ಜಾಸ್ತಿ. ಆ ಯಪ್ಪನ ಒಂದು ಆ ಅಮ್ಮನ ಓಂ ಶಕ್ತಿ ಅಮ್ಮನಂದರೆ ಬಸಪ್ಪನು ಅಂದರೆ ನಮಗೂ ತುಂಬ ಒಳ್ಳೆಯದು ಆಗೈತೆ.
ಹ್ಞೂ
ಪರವಾಗಿಲ್ಲ. ನಂಗೆ ನನಗೆ ನಾನಿರೋದು ಸ್ಟೇಜಾಗಿ ನೋಡಿದ್ರೆ ನನಗೆ ಖುಷಿ ಆಗ್ತೈತೆ.
ಹ್ಞೂ
ನಂಗೆ ಪರವಾಗಿಲ್ಲ, ನನ್ಗೆ ಒಳ್ಳೆಯದು ಆಗೈತೆ ಅಲ್ಲಿಗೆ ಹೋಗಿ.
ಹ್ಞೂ ಹ್ಞೂ ಏನಮ್ಮ ಇವತ್ತೆಲ್ಲ ಏನೋ ಬಸಪ್ಪ ಎಲ್ಲ ಏನೋ ವಾಗ್ದಾನ ಎಲ್ಲ ಕೊಡ್ತಾ ಇತ್ತಲ್ಲ, ಏನು ಅನ್ಸುತ್ತೆ?
ನಮ್ಮ ಒಳ್ಳೇದಾಗೋದ್ರ ಹತ್ರನೇ ಬ ಬಸಪ್ಪ ಕೊಡೋದು.
ಹ್ಞೂ
ಅದಕ್ಕೆ ನಮ್ಗೆ ನಮ್ಗೆ ಮಾಡಿ ಅಂತ ಹೇಳ್ಕೊಟ್ಟವ್ರು. ನಾನು ನಮ್ಮ ಭಕ್ತಿನಿಂದ ನಾನು ಮಾಡಿದ್ದೀನಿ.
ಇವಾಗ ನಿಮ್ಮ ಊರಿಗೆ ಬಂದೈತಲ್ಲ ಬಸಪ್ಪ, ಏನು ಅನ್ಸುತ್ತೆ ನಿಮಗೆ?
ಚಾಪಿ ಸ್ವಲ್ಪ ಚಾಪೆ
ನಮ್ಗೆ ಖುಷಿ ಆಗ್ತೈತೆ,
ಹ್ಞೂ
ಯಾರಮ್ಮ ನೆಕ್ಸ್ಟು?
ಪರವಾಗಿಲ್ಲ. ನಮ್ಮ ಖುಷಿನೇ ನಾವು ನನ್ನ ನಂಗಂತೂ ನನ್ಗೆ ಪರವಾಗಿಲ್ಲ.
ಸರಿ ಅಮ್ಮ.
ವೀರಭದ್ರ ಸ್ವಾಮಿನ ನೀವು ಕರೆಸಿದ್ದೀರಾ, ನಿಮ್ಮ ಜಮೀನಲ್ಲಿ ಕಳಸ ಸ್ಥಾಪನೆ ಎಲ್ಲ ಆಯಿತು.
ಹ್ಞೂ ಹ್ಞೂ
ಇಷ್ಟೊತ್ತು ನೀವು ಮೂರು ಮೂರು ಅವರ್ ನಾಲ್ಕು ಅವರ್ ಮೇಲೆ ಓಡಾಡಿಸಿದ್ದೀರಾ ಬಸಪ್ಪನ, ವೀರಭದ್ರ ಸ್ವಾಮಿನ.
ಹ್ಞೂ
ಸೊ ಇವಾಗ ನಿಮ್ಗೆ ಇಲ್ಲಿ ಬಂದು ಬಸ ವೀರಭದ್ರ ವೀರಭದ್ರ ಸ್ವಾಮಿ ಏನು ತೋರಿಸ್ಕೊಟ್ರು ನಿಮಗೆ? ನಿಮ್ಮ ಜಮೀನಲ್ಲಿ ಯಾಕೆ ಕಳಸ ಸ್ಥಾಪನೆ ಮಾಡಿದ್ದೀರಾ?
ಅಂದರೆ ನಮ್ಗೆ ಹೇಳ್ಕೊಟ್ಟಿರೋದಂದರೆ ಇದು ಮಾಡೋದು ಅನ್ನೋದು ವಿಶೇಷ ಅದು ಅಂತ ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ವಿಶೇಷ ಮಾಡಿರೋದು. ಕಳಶ ಮಾಡಿರೋದಕ್ಕೂ ಅದಕ್ಕೆ ಬಸಪ್ಪ ಬರ್ತಾನೆ ಹಿಂಗೆ ಮಾಡಿರಿ, ನಮ್ಗೆ ಒಳ್ಳೇದಾಗಿರೋದಕ್ಕೇ ನಾವು ಮಾಡಿರೋದು, ನಮ್ಗೆ ಪರವಾಗಿಲ್ಲ. ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನ್ಗೆ ನಮ್ಗೊಂದು ಪ್ರೀ ಇಷ್ಟ ಆದಂತೂ ದೇವರು ಆಯಮ್ಮನ. ನಮ್ಗೆ ಪರವಾಗಿಲ್ಲ, ನಮಗೂ ಒಳ್ಳೆ ನಮ್ಗೆ ಒಳ್ಳೇದಾಗೈತೆ ಅಲ್ಗೆ ಹೋಗಿ.
ವೀರಭದ್ರ ಸ್ವಾಮಿ ಏನು ಬೇಕಾದರೂ ಕೇಳಿದ್ರೆ ಕೊಡ್ತಾನಮ್ಮ, ಒಳ್ಳೇದು ಕೆಟ್ಟದ್ದು ಏನು ಬೇ ಏನೇ ವಿಷಯಕ್ಕೂ ಆದರೂ ಕೊಡ್ತಾನೆ.
ಕೊಡ್ತಾನೆ, ಒಳ್ಳೆ ಹ್ಞೂ ಕೊಡ್ತಾನೆ. ಒಳ್ಳೇದಾಗೋದ್ರಾದ್ರೂ ಕೊಡ್ತಾನೆ, ಇಲ್ಲ ಸ್ವಲ್ಪ ಲೇಟ್ ಆದ್ರೂ ಕೊಡ್ತಾನೆ.
ಹ್ಞೂ ಇವಾಗ ನಿಮ್ಮ ಊರಿಗೆ ಬಂದಿದ್ದಿಲ್ಲಮ್ಮ ವೀರಭದ್ರ ಬಸಪ್ಪ, ಹೆಂಗೆ ಅನ್ಸುತ್ತೆ ನಿಮ್ಮ ಊರು ಜನಗೆಲ್ಲ?
ನಮ್ಗೆ ಖುಷಿ ಆಗ್ತೈತೆ ಸರ್, ಪರವಾಗಿಲ್ಲ ಸರ್.
ಹ್ಞೂ
ಇದು ಅದು ಆ ಸ್ವಾಮಿ ಬರಬೇಕು ಅಂದರೆ ನಮ್ಗೆ ಖುಷಿನೇ ಖುಷಿ.
ಹ್ಞೂ ಹ್ಞೂ
ಹ್ಞೂ ನಮ್ಗೆ ಒಳ್ಳೇದು. ಆ ಯಪ್ಪನ ಬರಬೇಕು ಅನ್ನೋದು ನಮ್ಗೆ ಒಳ್ಳೇದೇ.
ಹ್ಞೂ ಹ್ಞೂ ಹ್ಞೂ.
ಕೊಡು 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 ಕೊಡು. ಅದು ಕಡೆ ಇಲ್ಲಿ ಕರ್ಪೂರ ಹಚ್ಬೇಕಾ? ಕರ್ಪೂರ ಹಚ್ತೀರಾ? ಓಕೆ ಕೊಡು. ಹ್ಞೂ ಮಾಡು.
ಮನೆಗೆ ಹೋಗಿ, ಅವ್ರ ಮನೆಯವರು ಹೋಗಮ್ಮ, ಇನ್ನೊಬ್ರು ಎಲ್ಲಮ್ಮ.
ನೀನು ಆ ಕಡೆ ಹೋಗೋಣ. ನಾನು ಮಾಡಮ್ಮ.
కిందకి కాలు తాసేసి మకాన్.
ಮರ ಅಲ್ಲೇ ಕುಚ್ಚು, ಅಲ್ಲೇ ಕುಚ್ಚು ಮರ. ಖಾಲಿ ಜಾಗದಾಗ ಕುಚ್ಚು. ಇಲ್ಲ ಈ ಕಡೆ ಸ್ವಾಮಿಗಳ ಪಕ್ಕಕ್ಕೆ ಬಸಪ್ಪ ಮಾಡ್ತಾನೆ ಇತ್ತು ಕುಚ್ಚು.
ಸರಿ ತಗೊಂಡು.
ಬಸಪ್ಪ ತಿರುಗ್ಬಿಡ್ತೈತೆ ಈ ಕಡೆ ಬ ಲಾಸ್ಟ್ ಕುಚ್ಚು ಬಿಡೋಕೆ ಆ ಕಡೆ ಬರ್ಕಾನ. ಅಯ್ಯೋ ಕಷ್ಟ ಬೀಳ್ತು ಬರ್ತದೆ ನಿಮಗೆ ಮಾತಾಡೋಕೆ ನಾನು ನೋಡಿ ಹಂಗೆ ಮಾಡ್ತೀನಿ.
ನೋಡಿ.
ಏನು ನಗಿಯು ನಗಿಯೋದು?
ఏమి అనుకోలేదా? అందుకే ఏమైనా అనుకో మనసులో.
ನಿಂಗೆ ಏನು ಇಷ್ಟ ಬೇಕು?
ಹುಡುಗಿ ಏನು ಇಷ್ಟ ಇಲ್ಲ. ಹ್ಞೂ, ಒಳ್ಳೇದಾಗಲಿ ಜೀವನದಾಗ, ಒಳ್ಳೆ ಒಂದು ಮನೆ, ಒಳ್ಳೆ ಚೆನ್ನಾಗಿ ಓದು, ಒಳ್ಳೆ ಕೆಲಸ ಸಿಕ್ಕಲಿ, ಒಳ್ಳೆ ಒಂದು ಮನೆ ಸಂಸಾರ ಆಗಲಿ. ಆಗುತ್ತೆ ಬಿಡಮ್ಮ.
ಯಾರು ಮಾತಾಡಬೇಡಿ.
ತೆಗಿಯಮ್ಮ ತಲೆ ಮೇಲೆ. ಒಂದು ಆಶೀರ್ವಾದ. ಯಾಕಂದರೆ ಮಣ್ಣು ಜಾಗ ಇರೋದ್ರಿಂದ ಈ ಥರ ಇದು ಮಾಡಿ. ಹ್ಞೂ, ಹಂಗೆ
ಸೂಪರ್ ಚೆನ್ನ.
ಕಡಕ
ಸೈಡ್ ಬರಮ್ಮ, ಸೈಡ್ ಬನ್ನಿ, ಗಾಳಿ ಆಡಿ, ಸೈಡ್ ಬನ್ನಿ. ಸ್ವಲ್ಪ ಗಾಳಿ ಆಡಿ ಅವರು.
ಏನಿಲ್ಲ.
ಹಾಕ್ಬಿಡಿ ಮೇಡಮ್.
ಆಯ್ತು ಬಿಡು ಸರ್.
ಹ್ಞೂ, ಹಂಗೆ.
ಬಿಟ್ಬಿಟ್ರಪ್ಪ, ಮುಂದೆ ಹೋಗೋಣ ನಾವು, ಮುಂದೆ ಹೋಗೋಣ. ಮುಂದೆ ಘಾಟದೆಲ್ಲ ಮಾಡ್ಬಿಟ್ಟು ಊಟ ಗೀಟ ಮಾಡ್ಬಿಟ್ಟು
ಮುಖ.
ಅವ್ರು ಏನು ಕೇಳ್ಕೊತಾರೋ ಅದನ್ನು ನೆರವೇರಿಸ್ಕೊಂತಾರೆ. ಹ್ಞೂ, ಮೇಲ್ಗಡೆ ಸಮವಾಗಿರುತ್ತೆ ಹಾಕೊಂಡು, ಯಾಕಂದರೆ ಇಲ್ಲಿ.
ಬಾ ಬಾ ಬಾ.